Vijayavani ಡಿಜಿಟಲ್ನ ಸಮಸ್ತ ವೀಕ್ಷಕರಿಗೆ ಹಾಯ್ ಹೆಲೋ. ಪ್ರತಿಯೊಬ್ಬರು ಒಂದು ಜೀವನದಲ್ಲಿ ಮಕ್ಕಳ ಸಾಧನೆಯನ್ನ ನೋಡೋದೇ ಒಂದು ಖುಷಿ. ಅದರಲ್ಲೂ ಕೂಡ ಬಿಗ್ ಬಾಸ್ ವಿನ್ನರ್ ಆಗಿ ಇದೀಗ ಕಾರ್ತಿಕ್ ಅವರು ಮನೆ ಹೊರಗಡೆ ಬಂದಿದ್ದಾರೆ. ಅವ್ರ ವಿನ್ನಿಂಗ್ ಮೂಮೆಂಟ್ ಅನ್ನ ಅವರ ತಾಯಿ ಕೂಡ ಅಲ್ಲೇ ಶೇರ್ ಮಾಡ್ಕೊಂಡ್ರು, ಖುಷಿ ಪಟ್ಟು. ಇದೀಗ ಅವ್ರ ಮನೆ ಹತ್ರ ಬಂದ್ರೆ ಹಬ್ಬದ ವಾತಾವರಣನೇ, ಅವರ ಮನೆ ಮಂದಿ ಎಲ್ಲ ಒಟ್ಟಾಗಿದ್ದಾರೆ. ಸೊ ಅದೊಂದು ದುಪ್ಪಟ್ಟು ಖುಷಿ ಅಂತಾನೆ ಹೇಳ್ಬೋದು. ಸೊ ನಾನು ಅವರ ತಾಯಿ ಹತ್ರನೇ ಮಾತಾಡಿಸ್ತಾ ಹೋಗ್ತೀನಿ. Hello madam.
Hi, ನಮಸ್ತೆ.
ಓಕೆ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ಓಕೆ, ಸೊ ಈಗ ಒಂದು ಸ್ಪೆಷಲ್ ಕಾರ್ತಿಕ್ ಅಂತ ಇದ್ರು, ಈಗ Bigg Boss season 10 winner. So ನಿಮಗೆ ಏನ್ ಅನ್ಸ್ತಾ ಇದೆ?
ನನಗೆ ತುಂಬ ಖುಷಿ ಆಗ್ತಾಯಿದೆ. ತುಂಬ ತುಂಬ ತುಂಬಾ ಖುಷಿ.
ಓಕೆ, ಸೊ ಮಕ್ಕಳು ಬೆಳೆಯೋದು ಅಥವಾ ಅವರ ಸ್ಟ್ರಗ್ಲಿಂಗ್ ಮೂಮೆಂಟಲ್ಲಿ ತುಂಬ ನೊಂದ್ಕೊಳ್ಳೋದು ಅಂದರೆ ತಂದೆ ತಾಯಿ. ಸೊ ಕಾರ್ತಿಕ್ಗೆ ಸಕ್ಸಸ್ ತುಂಬ ಈಸಿಯಾಗಿ ಸಿಕ್ಕಿದ್ದಲ್ಲ, ಚಿಕ್ಕದ್ರಿಂದ ನೀವು ಅವ್ರನ್ನ ನೋಡ್ಕೊಂಡ್ ಬಂದಿದ್ದೀರಿ. ಆ ಸ್ಟ್ರಗ್ಲಿಂಗ್ ಪೀರಿಯಡ್ ಬಗ್ಗೆ ಹೇಳೋದಾದ್ರೆ?
ಅವನು ಫಸ್ಟು ಸೀರಿಯಲ್ಗೆ ಬಂದಾಗಿಂದನೂ ಬ್ಯಾಂಗ್ಳೂರಲ್ಲಿದ್ದ. ಒಂದು ಪುಟ್ಟ ರೂಮಲ್ಲಿ ಅವನ ಫ್ರೆಂಡ್ ಜೊತೆ ಇದ್ದ. ಅವಾಗಿಂದನೂ ಅವನು ಸ್ಟ್ರಗ್ಲಿಂಗ್ ಮಾಡಿಕೊಂಡೇ ಬಂದಿದ್ದಾನೆ. ಒಂದು 10 ಸೀರಿಯಲ್ ಮಾಡಿದ್ದಾನೆ. ಸೀರಿಯಲ್ ಮಾಡ್ಕೊತಾನೆ ಬಂದಿದ್ದಾನೆ. ಯಾವುದ್ರಲ್ಲೂ ಏನೂ ಅಂತ ಇದು ಕಾಣಿಸ್ಲಿಲ್ಲ ಅವನಿಗೆ. ಹಾಗಾಗಿ ಈ ಬಿಗ್ ಬಾಸ್ ವೇದಿಕೆ ಅವನಿಗೆ ಒಂದು ದೊಡ್ಡ ಇದನ್ನು ಕೊಡ್ತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ಇನ್ನು ಬಿಗ್ ಬಾಸ್ ಆಫರ್ ಬಂದಾಗ ಕಾರ್ತಿಕ್ ಅವರು ನಿಮ್ಗೆ ಆ ವಿಚಾರನ ತಿಳಿಸಿದ್ರೆ, ಯಾಕಂದ್ರೆ ಲಾಸ್ಟ್ ಮಿನಿಟ್ ಅಲ್ಲಿ ನಾನು ಮನೆ ಒಳಗಡೆ ಹೋದೆ ಅಂತ ಹೇಳಿದ್ರು, ಕಾಲ್ ಬಂದಿದ್ದು ನಿಮಗೆ ಹೇಳಿದ್ರೆ ಹೇಗೆ?
ಹೇಳ್ದ ಕಾಲ್ ಬಂದಾಗ ಅದೇ ಅವನು ಬರ್ತಡೇ ಇತ್ತು ಅವತ್ತು. ನನಗೆ ಗೊತ್ತಿಲ್ಲ, ನನಗೆ ಹೇಳಿರಲಿಲ್ಲ ಅವನು. ನಾನು ಬರ್ತಡೇ ದಿನ ಅವನಿಗೆ ತುಂಬ ಇಷ್ಟವಾದ ಒಂದು ತಿಂಡಿ ಇಷ್ಟ, ಪಲಾವ್ ಮಾಡಿ ಜಾಮೂನ್ ಮಾಡಿದ್ದೆ. ಆವತ್ತಿನ ದಿನ ನೈಟ್ ಸಡನ್ನಾಗಿ ಹೇಳ್ದ ಅವನು, ಹಿಂಗಿಂಗೆ ಈ ಥರ ಆಗಿದೆ ಅಂತ ಅಂದ್ಬಿಟ್ಟು. ನಾನು ಮತ್ತು ನಮ್ಮ ತಂಗಿ ಮಗ ಇಬ್ಬರೇ, ನಾನು ಅವನು ಮೂರೇ ಜನ ಇರೋದು ಮನೇಲಿ. ಹೇಳ್ದ, ಅವ್ರ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ಬೇಕಿತ್ತು, ಅವನು ಹೋಗಲಿಲ್ಲ. ಅವರೆಲ್ಲ ಕರೆದಿದ್ರು ಅವ್ನು ಬರ್ತಡೇ ಆಚರ್ಸೋಕ್ಕೆ.
ಓಕೆ,
ಬರ್ತಡೇ ದಿನ ಬಂದಿದ್ದು ನನಗಿನ್ನ ತುಂಬ ಖುಷಿ ಆಯಿತು. ನನ್ನನ್ನೇ ಕೇಳ್ದ, ಅಮ್ಮ ನಾನು ಹೋಗ್ಲಾ, 2-3 ಸಲ ಕೇಳ್ದ, ಅಮ್ಮ ನಾನು ಹೋಗ್ಲಾ ನಾನು ಹೋಗ್ಲಾ ಅಂತ. ಹೋಗು ಮಗನೇ ಅಂತ ಹೇಳ್ದೆ ನಾನು. ಹೋಗು ಮಾಡು, ನಿನ್ನ ಕೆರಿಯರ್ ಮುಖ್ಯ, ನಿನ್ನ ಇದಕ್ಕೋಸ್ಕರನೇ ಕಾಯ್ತಾ ಇದ್ದೆ
ಆ ಮಿನಿಟಲ್ಲಿ ಅನ್ಕೊಂಡಿದ್ರ ವಿನ್ನರ್ ಆಗ್ತಾರೆ ಅಂತ?
ಅಂದ್ಕೊಂಡೆ. ಅವನು ಹೇಳೋದು, ನಾನು ಅವನ ಬಗ್ಗೆ ಹೇಳ್ಬೇಕಂದ್ರೆ ಅವನು ನಮ್ಮ ಮನೇಲಿ ಹೇಗಿದ್ದಾನೆ ಹಾಗೆ ಇದ್ದಾನೆ ಬಿಗ್ ಬಾಸ್ ಮನೇಲೂ ಕೂಡ. ಹಾಗಾಗಿ ನನಗೆ ವಿನ್ ಆಗ್ತಾನೆ ಅನ್ಸ್ತು. ನಾನು ಹೇಳಿದ್ದೆ, ಫಸ್ಟೇ ಹೇಳಿದ್ದೆ. ಫಸ್ಟ್ ಹೋಗಿ ನಾನು ಅಲ್ಲಿ ಅವನ ಜೊತೆ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಹೋಗಿದ್ದೆ ನಾನು. ನಾನು ಹೇಳಿದೆ ಕೊನೆ ತನಕ ಇರ್ತಾನೆ ಅವನು ಅಂತ.
ಓಕೆ
ಇದ್ದ, ವಿನ್ ಆಗಿ ಬಂದ, ನಂಗೆ ತುಂಬ ಖುಷಿ ಆಯಿತು.
ಓಕೆ, ಇನ್ನು ಬಿಗ್ ಬಾಸ್ ಅಂತ ಹೇಳಿದ್ರೆ ಸಾಕಷ್ಟು ಏರುಪೇರು ಅಥವಾ ಗಲಾಟೆಗಳು ಇವೆಲ್ಲ ಸಾಮಾನ್ಯವಾಗಿ ಆಗ್ತಾ ಇರತ್ತೆ, ಅದೇನು ಹೊಸದೇನಲ್ಲ. ಆದರೆ ಅದರಲ್ಲೂ ಕೂಡ ಒಂದು ಅಲ್ಲಿ ಊಟ ತಿಂಡಿಗೆ ತುಂಬಾ ಕೊರತೆ ಇದೆ. ಮಕ್ಕಳು ಊಟ ಮಾಡಿಲ್ಲ ಅಂದ್ರೆ ಬೇಜಾರಾಗೋದೇ ಪೇರೆಂಟ್ಸ್ಗೆ. ನಿಮ್ಗೆ ಆ ಸಿಚುವೇಶನ್ ಅನ್ನ ನೋಡಿ ಏನ್ ಅನ್ಸ್ತಾ ಇತ್ತು?
ಇತ್ತು, ಬೇಜಾರಾಗ್ತಿತ್ತು. ಆದರೆ ಅವನು ಹೋಗಿದ್ದಾನಲ್ವ, ಅವ್ನ ಕೆರಿಯರ್ಗೋಸ್ಕರ ಹೋಗಿದ್ದಾನೆ. ಅವ್ನು ಬಿಗ್ ಬಾಸ್ಗೆ ಹೋಗಿರೋದೇ ಅದಕ್ಕೋಸ್ಕರ. ನಾನು ಗೆದ್ದು ಬರಬೇಕು, ನಾನು ಅಲ್ಲಿ ಹೋಗಿ ಎಲ್ಲನೂ ಅವನು ಇದನ್ನೆಲ್ಲ ವ್ಯಕ್ತಿತ್ವನ ತೋರಿಸ್ಬೇಕು. ಅಲ್ಲಿ ಗೇಮೆಲ್ಲ ಇದೆ, ಪ್ರತಿಯೊಂದು ಇದೆ, ಎಲ್ಲ ಫ್ರೆಂಡ್ಸ್ ಇದ್ದಾರೆ, ಎಲ್ಲರ ಜೊತೆನೂ ಬೆರಿಬೇಕು. ಅಲ್ಲಿ ಹೋದಾಗ ಅಲ್ಲಿ ಯಾರೂ ಪರಿಚಯ ಇರಲ್ಲ, ಎಲ್ಲರೂ ಒಂದಾಗಬೇಕು, ಎಲ್ಲರೂ ಒಂದು ಮನೆಯವ್ರ ಥರ ಇರ್ತಾರೆ. ಎಲ್ಲ ಹೊಸ ಹೊಸ ಮುಖಗಳು, ಚೆನ್ನಾಗಿತ್ತು ನೋಡೋಕ್ಕೆ.
ಓಕೆ, ಸೊ ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ಗೆ ತುಂಬಾ ಹೊರಗಡೆ ಟ್ರೋಲ್ ಆಗಿದ್ದು ಅಥವಾ ಏನಾದರೂ ಮಾತಾಡಿದ್ದು ಅಂತಂದ್ರೆ side A, side B, Namrata, Sangeetha ಮತ್ತೆ ನೆಕ್ಸ್ಟ್ ಯಾರು ಅಂತೆಲ್ಲ ಮಾತಾಡ್ತಾ ಇದ್ರು. ಸೊ ಇದ್ರ ಬಗ್ಗೆ ನಿಮ್ ರಿಯಾಕ್ಷನ್ ಏನು? ನಮ್ರತಾ ಚೆನ್ನಾಗಿ ಬಿಹೇವ್ ಮಾಡ್ತಿದ್ರ, sangeetha ಚೆನ್ನಾಗಿ ಬಿಹೇವ್ ಮಾಡ್ತಿದ್ರ, ಏನ್ ಅನ್ಸುತ್ತೆ ನಿಮಗೆ?
ಇಬ್ಬರು ಫ್ರೆಂಡ್ಲಿ ಆಗಿದ್ದರು, ಯಾರು ಏನೋ ಇದು ಮಾಡಿಲ್ಲ. ಬಟ್ ಅದು ಏನೇ ಟ್ರೋಲ್ ಮಾಡಲಿ, ಫ್ರೆಂಡ್ಲಿ ಆಗಿ, ಫ್ರೆಂಡ್ಸ್ ಅಂದಮೇಲೆಲ್ಲ ಇದ್ದೇ ಇರುತ್ತಲ್ವ, ಫ್ರೆಂಡ್ ಆಗಿದ್ದರು ಅಷ್ಟೇ. ನಾನೇನು ಬೇಜಾರು ಮಾಡ್ಕೊಂಡಿಲ್ಲ.
ಓಕೆ, ಸೊ ಇನ್ನು ನಮ್ರತ sangeetha ಒಂದು ಕಡೆ ಆದ್ರೆ, ಸೊ ಕಿರಿಕ್ ಕೀರ್ತಿ ಅವ್ರು ಬಂದು ಹೇಳ್ತಾರೆ ಹೊರಗಡೆ ಆಫರ್ಸ್ಗಳು ತುಂಬಾ ಕಾಯ್ತಾ ಇದೆ ಕಾರ್ತಿಕ್ಗೋಸ್ಕರ, ಯಾರನ್ನು ಚೂಸ್ ಮಾಡ್ಕೊಳ್ತೀರಾ ಅಂತ. ಸೊ ಮಗನ ಮದ್ವೆ ಬಗ್ಗೆ ಏನ್ ಪ್ಲಾನ್ಸ್ ಇದೆ? ಅವರೇ ಹುಡ್ಕೊಳ್ಳಿ ಅಂತ ಬಿಟ್ಟಿದ್ದೀರಾ, ನೀವು ಹುಡ್ಕ್ಬಿಟ್ಟಿದ್ದೀರಾ?
ಥರ ಏನಿಲ್ಲ. ಅವನು ಹೇಗೆ ಅವನು ಮದುವೆ ಮಾಡ್ಕೋಬೇಕು ಅಂತಂದರೆ ಅವ್ನಿಗೆ ಯಾರಿಗೆ ಆದರೂ ಇಷ್ಟ ಇದ್ದರೂ ಮಾಡ್ಕೋಬೋದು. ಬಟ್ ನನ್ನ ಕೇಳಿ ಅಮ್ಮ ನೀವೇ ನೋಡಬೇಕು ಅಂತಂದ್ರೂ ಓಕೆ, ನಾನೇ ನೋಡಿ ಮದುವೆ ಮಾಡ್ತೀನಿ. ಬಟ್ ಜೀವನ ಮಾಡೋದು ಅವನು, ಆಯ್ಕೆ ಮಾಡ್ಕೊಳ್ಳೋದು ಅವನು. ಅವ್ನು ಚೆನ್ನಾಗಿರ್ಬೇಕಷ್ಟೆ, ಅವನನ್ನು ಚೆನ್ನಾಗಿ ನೋಡ್ಕೋಬೇಕಷ್ಟೆ, ಒಳ್ಳೆ ಹುಡುಗಿ ಸಿಕ್ಕಬೇಕು.
ಓಕೆ, ಹಾಗಂದ್ರೆ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಲವ್ ಸ್ಟೋರಿಗಳಾಗ್ತವೆ, ಅದು ಹೊರಗಡೆ ಹೋಗಿ ಕಂಟಿನ್ಯೂ ಆಗೋದಿಲ್ಲ, ಒಳಗಡೆಗೆ ಅಷ್ಟೇ ಸೀಮಿತ ಆಗಿರುತ್ತೆ, ಡ್ರಾಮಾ ಹಾಗೆಲ್ಲ ಅನ್ಸತ್ತೆ. ನಿಮಗೆ ಯಾರಾದ್ರೂ ಒಳಗಡೆ ಇರೋ ಹುಡುಗಿರಲ್ಲಿ ಯಾರಾದ್ರೂ ಇಷ್ಟ ಆದ್ರ, ಈಗ ನನ್ನ ಮಗಂಗೆ ಓಕೆ ಆಗ್ಬೋದು ಅನ್ನೋ ಥರ ಯಾವ್ದಾದ್ರು ಕಂಟೆಸ್ಟೆಂಟ್ ಇಷ್ಟ ಆದ್ರ ಹುಡುಗಿರಲ್ಲಿ?
ಇಲ್ಲ, ಯಾರೂ ಇಷ್ಟ ಇಲ್ಲ. ಬಟ್ ಅವ್ರ ಫ್ರೆಂಡ್ಸ್ಗಳಾಗಿದ್ದರು ಓಕೆ ಅಷ್ಟೇ, ಇನ್ನೇನಿಲ್ಲ. ನಾನು ಇಷ್ಟ ನಂಗೆ ಸೊಸೆಯಾಗಿ ತರಬೇಕು ಆ ಥರ ಏನೇ ಇಲ್ಲ ಇಲ್ಲ, ಇಷ್ಟ ಇಲ್ಲ.
Side A, side B, side C ಯಾವುದು ಬೇಡ ಅಂತ. ಓಕೆ, ಸೊ ಇನ್ನು ಬಿಗ್ ಬಾಸ್ ಅಲ್ಲಿ ನಿಮಗೆ ನೋಡಿದ ಮಟ್ಟಿಗೆ ತುಂಬಾ ಕಷ್ಟ ಆಯ್ತು, ಕಾರ್ತಿಕ್ನ ಈ ಒಂದು ಸಿಚುವೇಶನ್ ಅಲ್ಲಿ ನನಗೆ ನೋಡಕ್ಕೆ ಆಗ್ತಿಲ್ಲ ಅಂತ ಅನ್ಸಿದ್ ಯಾವ್ದು?
ಒಂದು ಗೇಮ್ ಮೇಲ್ಗಡೆ, ಒಂದು ಗೇಮ್ ಮೇಲೆ ಕೈ ಇಟ್ಕೊಂಡು ಅವನಿಗೆ ಮೇಲಿಂದ ಬೀಳ್ತಾನಲ್ಲ ಕೆಳಗಡೆ, ಕೈಯೆಲ್ಲ ಗಾಯ ಆಗ್ಬಿಡುತ್ತಲ್ಲ, ಅದೊಂಚೂರು ಬೇಜಾರಾಯ್ತು ಅಷ್ಟೇ. ಕೈ ತುಂಬ ಗಾಯ ಆಗಿ ಇದು ಬರ್ತಾ ಇರುತ್ತೆ. ಹ್ಞೂ.
ಆಚೆ ಕರ್ಕೊಂಡ್ ಬಂದ್ಬಿಡ್ಬೇಕು ಅಂತ ಏನಾದ್ರು ಅನ್ಸಿದ್?
ಇಲ್ಲ ಇಲ್ಲ ಇಲ್ಲ, ಅನಿಸಿಲ್ಲ. ಅವ್ನು ಯಾವತ್ತೂ ಕುಗ್ಗಿಲ್ಲ ಅಲ್ಲ, ಯಾವಾಗಲೂ ಚೆನ್ನಾಗೇ ಇದ್ದ ಅಲ್ಲ ಅವನು. ನಾನು ಸ್ಟ್ರಾಂಗ್ ಆಗಿದ್ದ ಅವನು, ಫಿಸಿಕಲಿ ಸ್ಟ್ರಾಂಗ್ ಆಗಿದ್ದ. ಅದು ಗಾಯ ಆದ್ರೂ ಅವ್ನು ಚೆನ್ನಾಗಿ ಆಟ ಆಡ್ದ. ಅದನ್ನು ನೋಡಿ ನಂಗೆ ತುಂಬ ಖುಷಿ ಆಗ್ತಿತ್ತು ನನಗೆ. ಅವನು ಕೆರಿಯರ್ಗೋಸ್ಕರ ಅವನು ಅಲ್ಲಿ ಹೋಗಿರೋದು, ಒಂದು ಜನಗಳನ್ನ ಪ್ರೀತಿ ಗಳಿಸ್ಬೇಕು, ಒಂದು ಚಪ್ಪಾಳೆ ಅವ್ನು ತೊಗೋಬೇಕು, ಅದೆಲ್ಲ ಇಷ್ಟ ಅವನಿಗೆ. ಬಟ್ ಅದಕ್ಕೋಸ್ಕರ ಹೋಗಿದ್ದಾನೆ ಅಂದರೆ ಅವನು ಚೆನ್ನಾಗಿ ಆಟಗಳೆಲ್ಲ ಚೆನ್ನಾಗಿ ಆಡ್ತಿದ್ದಾನೆ, ಎಲ್ಲರ ಜೊತೆಗೂ ಫ್ರೆಂಡ್ಲಿ ಆಗಿದ್ದಾನೆ, ನನಗೆಲ್ಲ ಇಷ್ಟ ಆಯಿತು ನನಗೆ.
ಓಕೆ, ಸೊ ಕಾರ್ತಿಕ್ ಮತ್ತೆ sangeetha ಫಸ್ಟಿಂದ ಕೂಡ ತುಂಬ ಒಳ್ಳೆ ಫ್ರೆಂಡ್ಸು, ಆ ಬಾಂಡಿಂಗ್ ನೆಕ್ಸ್ಟ್ ಲೆವೆಲ್ಗಿತ್ತು. ಬಟ್ ಲಾಸ್ಟ್ ಲಾಸ್ಟ್ ಬರ್ತಾ ಇದ್ದಾಗೆ sangeetha ಪ್ರತಿಯೊಂದು ವಿಚಾರದಲ್ಲೂ ಕಾರ್ತಿಕ್ನ ಹಿಂದೆ ಎಳೆಯೋದಕ್ಕೆ ಟ್ರೈ ಮಾಡ್ತಾರೆ. ಲಾಸ್ಟ್ ವಿನ್ನಿಂಗ್ ಮೂಮೆಂಟಲ್ಲೂ ಕೂಡ ಕಾರ್ತಿಕ್ ಆಚೆ ಕಡೆ ಇರಲಿ ಅಂತ ಹೇಳ್ತಾರೆ. ಆಮೇಲೆ ಆ ಟಿಕೆಟ್ ಟು ಫಿನಾಲೆಯಲ್ಲಿ ಯಾವುದೇ ಪಾಯಿಂಟ್ಸ್ ಅಥವಾ ಎಲ್ಲ ಗೇಮಿಂದ ಆಚೆ ಇಡ್ತಾರೆ. ಇದೆಲ್ಲ ನೋಡುವಾಗ ಏನು ಅನಿಸ್ತಿತ್ತು ನಿಮಗೆ?
<laughs> ಅದೇ ಯಾಕೆ ಅವ್ರನ್ನ ಆಚೆ ಇಡ್ತಾರೆ ಅಂತ ಅನ್ನಿಸ್ತಿತ್ತು. ಪರವಾಗಿಲ್ಲ, ಏನಿಲ್ಲ, ಅದನ್ನು ಪಾಸಿಟಿವ್ ಆಗಿ ತೊಗೊಳ್ಳೋಣ.
ಓಕೆ, ಸೊ ಒಂದಿಷ್ಟು ಖುಷಿಯ ವಿಚಾರ ಒಂದ್ ಕಡೆ ಆದ್ರೆ ಕೆಲವೊಂದಿಷ್ಟು ಮಂದಿ ಹೇಳ್ತಾರೆ ಕಾರ್ತಿಕ್ಗೆ ಅವರ ತಂಗಿ ಕಾಲ್ ಮಾಡಿದ್ದು ತುಂಬಾ ಪ್ಲಸ್ ಪಾಯಿಂಟ್ ಆಯಿತು ಆಚೆ ಕಡೆಯಿಂದ, ಅಥವಾ ಈಗ ಬರ್ತಿರುವಂತಹ ಟ್ರೋಲ್ಗಳು, ಮೀಮ್ಗಳು ಅವರ ಫ್ಯಾಮಿಲಿ ಸಪೋರ್ಟಿಂದನೇ ಅವರು ವಿನ್ ಆದ್ರು ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಹ್ಞೂ.
ಸೊ ಇದ್ರ ಬಗ್ಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಿ?
ಅದೆಲ್ಲ ಫ್ಯಾಮಿಲಿ ಸಪೋರ್ಟ್ ಅಂತ ಏನು ಹೇಳೋಕ್ಕಾಗಲ್ಲ. ಅದೆಲ್ಲ ಅವನಲ್ಲಿ ಏನು ಗೇಮ್ಗಳನ್ನ ಆಡ್ತಾ ಇದ್ದಾನೆ, ಜನಗಳನ್ನ ಮನಸ್ಸನ್ನ ಗೆದ್ದಿದ್ದಾನೆ, ಅದರಿಂದ ಅವನು ಗೊತ್ತಲ್ಲ, ಅವನ ವ್ಯಕ್ತಿತ್ವ ತೋರಿಸ್ಕೊಂಡಿದ್ದಾನೆ. ಅವ್ನು ಹೊರಗಡೆ ಹೇಗಿದ್ನೋ ಒಳಗಡೆನೂ ಹಾಗೇ ಇದ್ದಾನೆ. ಅದರಿಂದ ಅವನಿಗೆ
ಸೊ ಕಾರ್ತಿಕ್ ಮನೆಯಲ್ಲೆಲ್ಲ ಹೀಗೆ ಸೇಮ್.
ಹೀಗೆ ಹಾಗೆ ಅಲ್ಲಿ ಹೇಗಿದ್ದಾನೋ ಹಾಗೆ ಮನೇಲಿ.
ಓಕೆ, ಇನ್ನು ಪ್ರತಿಯೊಂದು ಗೇಮಲ್ಲೂ ಕೂಡ ಸಾಕಷ್ಟು ಏರುಪೇರುಗಳನ್ನು ಕಂಡು ಒಂದಷ್ಟು ಫಿಸಿಕಲ್ ಆಗೋದಕ್ಕೆ ಹೋಗಿದ್ದು ಅಂದರೆ ವಿನಯ್ ಅವ್ರ ಜೊತೆ. ಸೊ ವಿನಯ್ ಕಾರ್ತಿಕ್ ಆಟ ಆಡ್ತಿದ್ದ ರೀತಿ ಆಗಿರ್ಬೋದು, ಅವ್ರ ಜೊತೆ ಇದ್ದಂತಹ ಫ್ರೆಂಡ್ಶಿಪ್ ಕೂಡ ಒಂದೆಡೆ ಅವ್ರು ಹಂಚ್ಕೊಂಡ್ರು ಅದನ್ನ. ಇದೆಲ್ಲದ್ರ ಬಗ್ಗೆ ಹೇಳೋದಾದ್ರೆ?
ಗೊತ್ತು ನನಗೆ, ಅವರು ವಿನಯ್ ಅವರು ಇಬ್ಬರು ಫ್ರೆಂಡ್ಸೇನೆ ಮೊದಲಿಂದನೂ ಗೊತ್ತು. ತುಂಬ ಖುಷಿ ಆಗುತ್ತೆ. ಅವರು ಹಾಗೇ ಇರಬೇಕು, ಕೊನೆವರೆಗೂ ಹಾಗೇ ಇರಬೇಕು ಅಂತ. ಎಲ್ಲರೂ ಚೆನ್ನಾಗಿ ಆಟ ಆಡ್ತಾಯಿದ್ರು, ಎಲ್ಲರೂ ಫ್ರೆಂಡ್ಸಾಗೇ ಇದ್ದರು. ಗೇಮ್ ಅಂತ ಬಂದರೆ ಅವೆಲ್ಲ ಇದ್ದಿದ್ದೇ, ಬಟ್ ಎಲ್ಲರೂ ಚೆನ್ನಾಗಿ ಆಟ ಆಡ್ತಾಯಿದ್ರು, ಏನು ತೊಂದರೆ ಇಲ್ಲ. ಹಾಂ,
ಓಕೆ, ಇನ್ನು ಲಾಸ್ಟ್ ಮೂಮೆಂಟಲ್ಲಿ ಆ್ಯಕ್ಚುಲಿ ನೀವು ಅದು ಗಮನಿಸಲೇಬೇಕು, ತುಕಾಲಿ ಅವರು ಒಂದು ಗೇಮಲ್ಲಿ ಅವರಿಗೆ ಆಡೋಕೆ ಕೊಟ್ಟು ಅದು ಕಾರ್ತಿಕನ ನೆಕ್ಸ್ಟ್ ಲೆವೆಲಿಗೆ ತಗೊಂಡೋಗತ್ತೆ. ಆ ಒಂದು ವಿಷಯದ ಬಗ್ಗೆ ಏನಾದರೂ ಹೇಳೋದಾದ್ರೆ?
ತುಂಬ ಖುಷಿಯಾಗುತ್ತೆ ಅವರೊಂದು ಗೇಮ್ ಆಡೋದಕ್ಕೆ ಕೊಟ್ಟಿದ್ದಕ್ಕೆ. ಯಾರೂ ಕೊಟ್ಟಿರಲಿಲ್ಲ, ಬಟ್ ಅವರೊಂದು ಗೇಮ್ ಕೊಟ್ರಲ್ಲ, ಅದು ಚೆನ್ನಾಗಿ ಆಟ ಆಡಿದ್ನಲ್ಲ, ತುಂಬ ಖುಷಿ ಆಗುತ್ತೆ.
ಓಕೆ, ಇನ್ನು ತುಕಾಲಿ ಅವ್ರನ್ನ ಮನೇಲಿ ತುಂಬಾ ಪ್ಲಾನರು, ಅಲ್ಲಿ ಎಲ್ಲಿ ಏನು ಮಾಡಿದ್ರೆ ಇನ್ನೊಬ್ರಿಗೆ ಏನಾಗುತ್ತೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಅನ್ಸುತ್ತೆ. ನಿಮಗೆ ಆ್ಯಕ್ಚುಲಿ ಹಂಗೆ ಅನ್ಸುತ್ತಾ?
ಏನು ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ, ನನ್ನ ಬಗ್ಗೆ ಅವ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಬಟ್ ಒಂದು ಗೇಮ್ ಅಂತ ಕೊಟ್ಟರು, ಅವ್ನು ಆಟ ಆಡಿದ್ದಾನೆ ಅಂತ ಹೇಳ್ತೀನಿ ಅಷ್ಟೆ.
ಓಕೆ, ಸೊ ಇನ್ನು ಟಾಪ್ 2 ಅಲ್ಲಿ ಬಂದಿದ್ದು ಡ್ರೋನ್ ಮತ್ತೆ ಕಾರ್ತಿಕ್ ಅವರು. ನಿಮಗೆ ಟಾಪ್ 2 ಅಲ್ಲಿ ಯಾರು ಇರಬೇಕಿತ್ತು ಅಂತ ಅನ್ಸುತ್ತೆ?
ನನಗೆ ವಿನಯ್ ಇರಬೇಕಿತ್ತು ಅಂತ ಅನಿಸುತ್ತೆ. ಯಾಕೆಂದರೆ ಫ್ರೆಂಡ್ ಅಂತ ಹೇಳ್ತಾ ಇಲ್ಲ ನಾನು, ಅವ್ರು ಮೊದಲಿಂದನೂ ಚೆನ್ನಾಗಿ ಆಟ ಆಡಿದ್ರು. ಒಂದು ಸ್ವಲ್ಪ ಕೋಪದಿಂದ ಏನಾದರೂ ಅವ್ರು ಜಾಸ್ತಿ ಒಂದೆರಡು ಮೂರು ಕಡೆ ಕೋಪದಿಂದ ಜಾಸ್ತಿ ಅಗ್ರೆಸಿವ್ ಆಗಿ ಆಡಿದ್ರಲ್ಲ, ಅದಕ್ಕೇನಾದ್ರು ಇರ್ಬೋದೇನೋ ಅನಿಸುತ್ತೆ. ಬಟ್ ಫಸ್ಟಿಂದನೂ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಅವರು.
ಓಕೆ, ಇನ್ನು ಮನೆ ಅಂತ ಹೇಳಿ ಬಂದಾಗ ಸಾಕಷ್ಟು ಕಂಟೆಸ್ಟೆಂಟ್ಗಳ ಮಧ್ಯೆ ನಿಮಗೆ ತುಂಬಾ ಇಷ್ಟ ಆಗಿದ್ದು ಅಥವಾ ಇವರು ಏನು ಚೆನ್ನಾಗೇ ಆಡಿಲ್ಲ ಆದ್ರೂ ಟಾಪ್ 2ಗೆ ಬಂದ್ರು ಅಂತ ಅನ್ಸಿದ್ದು, ಟಾಪ್ 5 ಅಲ್ಲಿ ಇದ್ದಾರೆ ಅಂತ ಅನ್ಸಿದ್ದು ಯಾರ್ಯಾರು?
ಒಬ್ಬ ಆಡಿಯನ್ ಆಗಿ ಹೇಳೋದಾದ್ರೆ?
ಆಡಿಯನ್ ಹಾಗೆ ಹೇಳೋದಾದರೆ ಪ್ರತಾಪ್ ಅವರು ಅನ್ಕೋತೀನಿ. ಯಾಕೆಂದರೆ ಅವರು ಮೊದಲಿಂದನೂ ಅವರು ಆಟದ ಕಡೆ ಏನು ಅಷ್ಟೊಂದಿರಲಿಲ್ಲ, ಯಾವಾಗಲೂ ಒಬ್ಬರೇ ಕೂತ್ಕೋತಾಯಿದ್ರು, ಯಾರ ಜೊತೆನೂ ಮಾತಾಡ್ತಾ ಇರಲಿಲ್ಲ, ತುಂಬ ಅಳ್ತಾಯಿದ್ರು. ಅದರಿಂದ ಏನಾದರೂ ಸ್ವಲ್ಪ ಇದಾಯ್ತೇನೋ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಅವ್ರ ತಪ್ಪನ್ನ ಅವ್ರು ಒಪ್ಕೊಂಡಿದ್ದಾರೆ. ತಪ್ಪನ್ನ ಒಪ್ಕೊಂಡ್ಮೇಲೆ ಒಬ್ಬ ಒಳ್ಳೆ ಮನುಷ್ಯನಾಗಿರಬೇಕು ಅನ್ನೋದು ಒಂದಿದು. ಬಟ್ ಲಾಸ್ಟಲ್ಲಿ ಅವರು ಆಟಗಳನ್ನ ಶುರು ಮಾಡಿದ್ದು. ಮೊದಲಿಂದ ಎಲ್ಲ ಒಬ್ಬರೇ ಕೂತ್ಕೊಂಡು ಇದೆಲ್ಲ ಅಳೋದು ಮಾಡೋದೆಲ್ಲ ಮಾಡೋರು. ಆಮೇಲೆ ಆ ಥರ ಇದ್ರು ಅವರು.
ಯಾರು ತುಂಬಾ ಡ್ರಾಮಾ ಅಂದ್ರೆ ಕಂಟೆಂಟ್ಗೋಸ್ಕರ ಮಾಡ್ತಿದ್ದಾರೆ ಅಂತ ಆ ರೀತಿ ಅನ್ಸುತ್ತೆ ನಿಮ್ಗೆ?
ಆ ರೀತಿ ಏನೂ ಅನಿಸಿಲ್ಲ, ಯಾರು ಡ್ರಾಮಾ ಅಂತ ಗೊತ್ತಿಲ್ಲ. ಬಟ್ ಸಿರಿ ಅವ್ರು ಕಂಡ್ರೆ ನಂಗೆ ತುಂಬ ಇಷ್ಟ,
ಓಕೆ, ಸೊ ಸಾಕಷ್ಟು ಹೆಣ್ಮಕ್ಳಿಗೆ ಅವರೇ ಇಷ್ಟ.
ತುಂಬ ತುಂಬ ಇಷ್ಟ ಸಿರಿ ಅವರಂದರೆ ನನಗೆ. ಕೊನೆವರೆಗೂ ಇರಬೇಕಾಗಿತ್ತು ಅವರು, ಫಿನಾಲೆ ತನಕ ಇರಬೇಕಾಗಿತ್ತು. ನನ್ನ ಮಗನಿಗೆ ಅವರು ಒಂದು ನಾನು ಹೇಳ್ಬೇಕಾಗಿದ್ದ ಮಾತುಗಳನ್ನ ತಿಳಿಸ್ತಾ ಇದ್ರಲ್ಲ, ಒಂದೇನೇ ಆದ್ರೂ ಫ್ರೆಂಡ್ ಅಕ್ಕನಾಗಿ ಅಥವಾ ತಾಯಿಯಾಗಿ, ಅದು ನನಗೆ ತುಂಬ ಇಷ್ಟ ಆಗ್ತಿತ್ತು.
ಮನೆ ಒಳಗೆ ಹೋದಾಗ್ಲೂ ಕೂಡ ಹೇಳಿದ್ರು.
ಹೇಳಿದ್ರು ಅವ್ರನ್ನ ನಾನು ಏನೋ ಗೊತ್ತೇ ಇಲ್ಲ ಅವ್ರಿಗೆ ಯಾರು ಅಂತ. ಹಾಗಾಗಿ ಅವನ್ನ ಅವರು ಆ ಥರ ತಮ್ಮ ಅಂತ ಹೇಳ್ತಾ ಇದ್ರಲ್ಲ, ನನಗದು ತುಂಬ ಇಷ್ಟ, ಅದಕ್ಕೋಸ್ಕರ.
ಓಕೆ, ಇನ್ನು ಕಾರ್ತಿಕ್ ವಿನ್ ಆಗುವ ಮೂಮೆಂಟಲ್ಲೂ ಹೇಳಿದ್ದಂದ್ರೆ ನನ್ನ ತಾಯಿಗೊಂದು ಮನೆ ಮಾಡಿಕೊಡ್ಬೇಕು, ಅದೇ ನನ್ನ ಕನಸಿರೋದು, ಸಾಕಷ್ಟು ವರ್ಷಗಳಿಂದಲೂ ಕೂಡ ಅದೇ ಇದೆ ಅಂತ. ಸೊ ನೆಕ್ಸ್ಟ್ ಪ್ಲ್ಯಾನ್ಸ್ ಎಲ್ಲ ಏನು? ಮಗನ ಜೊತೆ ಟ್ರಿಪ್ ಏನಾದರೂ ಪ್ಲ್ಯಾನ್ ಮಾಡಿದ್ದೀರಾ? ಮನೆ ಕಟ್ಟೋದು ಅಥವಾ ಏನು ನೆಕ್ಸ್ಟ್?
ಆ ಮನೆ ಕಟ್ಟಬೇಕು ಅನ್ನೋದೇ ಅವನ ಆಸೆ. ಯಾಕೆಂದರೆ ಮೊದಲಿಂದನೂ ನಾವು ಮೊದಲಿಂದನೂ ಬಾಡಿಗೆ ಮನೇಲಿ ಇದ್ದು ಇದ್ದು ತುಂಬ ಸ್ಟ್ರಗಲ್ ಅನುಭವಿಸಿದ್ದೀವಿ. ಅದಕ್ಕಿಂತ ನಾನು ಮನೆ ಕಟ್ಟಲೇಬೇಕು ಅನ್ನೋದೊಂದು ಆಸೆ ಇದೆ. ನನ್ನ ಮಗನಿಗೂ ಮನೆ ಬೇಕು, ಅವನು ಚೆನ್ನಾಗಿರಬೇಕು ಅನ್ನೋದು ನನ್ನ ಆಸೆ.
ಓಕೆ, ಸೊ ಇವಾಗ ಮನೆ ಜೊತೆಗೆ ಒಂದು ಕಾರು, ಬೈಕು ಎಲ್ಲ ಬಂತು. ಸೊ ಇದ್ರ ಬಗ್ಗೆ ಏನು ಅನ್ಸುತ್ತೆ?
ತುಂಬ ತುಂಬ ನನ್ನ ಮಗನ ಜೊತೆ ಓಡಾಡಬೇಕು ಒಂದು ಸ್ವಲ್ಪ ದಿನ.
ಎಲ್ಲಿಗೆ ಹೋಗೋ ಪ್ಲಾನ್ ಇದೆ?
ಎಲ್ಲಾದರೂ ಸರಿ, ನನ್ನ ಮಗ ಎಲ್ಲಿಗೆ ಕರ್ಕೊಂಡು ಹೋದ್ರು ಓಕೆ, ಒಂದು ರೌಂಡ್ ಹೋಗಿ ದೇವಸ್ಥಾನಕ್ಕೆ ಹೋಗ್ಬೇಕು ಫಸ್ಟು ನನ್ನ ಮಗನ ಕರ್ಕೊಂಡು ನಮ್ಮ ಮನೆ ದೇವ್ರಿಗೆ, ಅದು ಆಸೆ.
ಓಕೆ, ಸೊ ವೀಕ್ಷಕರೇ, ಇದಿಷ್ಟು ಕೂಡ ಕಾರ್ತಿಕ್ ಅವರ ತಾಯಿಯವರ ಮಾತು. ತುಂಬಾನೇ ವಿಚಾರಗಳನ್ನ ಹಂಚ್ಕೊಂಡ್ರು. ಅವರಿದ್ದಂತಹ ಸ್ಟ್ರಗ್ಲಿಂಗ್ ಪೀರಿಯಡ್ ಆಗಿರ್ಬೋದು, ಈ ಒಂದು ಸಕ್ಸಸ್ಗೆ ಮನೆಯಲ್ಲಿದ್ದ ಕಂಟೆಸ್ಟೆಂಟ್ ಬಗ್ಗೆನೂ ಒಂದಿಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರು. ಕ್ಯಾಮರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾವಿ, vijayavani, ಬೆಂಗಳೂರು.